Hi guys, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಈ ದಿನ ನಾವು ಸೆಪ್ಟೆಂಬರ್ ಫಸ್ಟಲ್ಲಿ ನಡೆದಂತಹ ಇಂಪಾರ್ಟೆಂಟ್ CURRENT AFFAIRS ಬಗ್ಗೆ ಡಿಸ್ಕಸ್ ಮಾಡ್ತೀವಿ. So firstly, which country did India recently sign a repeat order for seventy three thousand S I G seven one six rifles ಅಂತ ಕೇಳಿದ್ದಾರೆ. ಸೊ ಈ S I G seven six seven one six ರೈಫಲ್ನ ನಮ್ಮ ಭಾರತ ದೇಶ ಯಾವ ಕಂಟ್ರಿಯಿಂದ ಏನೋ ಆರ್ಡರ್ ಮಾಡ್ತಿದೆ ಅಂತ ಕ್ವಶನ್ ಬಂದಾಗ ಇದ್ರ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಅಮೆರಿಕ ಆಗುತ್ತೆ. ಸೊ ಈಗ ನೆಕ್ಸ್ಟ್ ಕ್ವೆಶನ್ ಬಂದ್ಬಿಟ್ಟು where did Rajnath Singh commission India second nuclear missile submarine I N S Arighaat on twenty ninth August twenty twenty four? So ಈ I N S ಅರಿಘಾಟ್ನ ಎಲ್ಲಿ ನಮ್ಮ ಡಿಫೆನ್ಸ್ ಮಿನಿಸ್ಟರ್ ರಾಜನಾಥ್ ಸಿಂಗ್ ಅವರು ಕಮಿಷನ್ ಮಾಡಿದ್ದಾರೆ ಅಂತ ಕ್ವೆಶನ್ ಬರೋ ಸಾಧ್ಯತೆ ಇದೆ. ಸೊ ಇದರ ಆನ್ಸರ್ ಬಂದ್ಬಿಟ್ಟು ವಿಶಾಖಪಟ್ಟಣಂ. ಸೊ ಈ I N S Arighaat second nuclear submarine ಆಗುತ್ತೆ. First so first nuclear submarine ನಮ್ಮ ಭಾರತ ದೇಶದ ಬಂದ್ಬಿಟ್ಟು ಅರಿಹಾಂತ್ ಅಂತ. ಸೊ ಇದು ಎರಡು ಜ್ಞಾಪಕ ಇಟ್ಕೊಳ್ಳಿ. ನಿಮಗೆ which of the following nuclear submarines are nuclear powered ಅಂತ ಕೇಳ್ಬಿಟ್ಟು I N S ಅರಿಘಾಟ ಇಲ್ಲ I N S Arihant ಅಂತ ಕೇಳ್ಬೋದು. ಸೊ ಎರಡು ಕೂಡ ನ್ಯೂಕ್ಲಿಯರ್ ಪವರ್ಡ್ ಸಬ್ಮರೀನ್ ಆಗುತ್ತೆ. ಸೊ ಈಗ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. In which country did Shansha cause havoc ಅಂತ ಕೇಳಿದ್ದಾರೆ. ಈ ಶಾನ್ಶಾ ಬಿರುಗಾಳಿಯು ಯಾವ ದೇಶದಲ್ಲಿ ಡಿಸ್ಟ್ರಕ್ಷನ್ಸ್ನ ಉಂಟು ಮಾಡಿದೆ? ಸೊ ಇದರ ರೈಟ್ ಆನ್ಸರ್ ಬಂದ್ಬಿಟ್ಟು ಜಪಾನ್. ಸೊ ಈ ಕ್ವೆಶನ್ ನಿಮಗೆ ಹೇಗೆ ಕೇಳ್ಬೋದು ಅಂದರೆ, ಒಂದು ಈ ಕಡೆ ಸ್ಟಾರ್ಮ್ ಸೈಕ್ಲೋನ್ನ ಕೊಟ್ಬಿಟ್ಟು ಈ ಕಡೆ ಆ ಕಂಟ್ರಿನ ನೀವು ಮ್ಯಾಚ್ the ಫಾಲೋಯಿಂಗಲ್ಲಿ ಮ್ಯಾಚ್ ಮಾಡಿ ಅಂತ ಕೇಳ್ಬೋದು. ಸೊ ಬೇರೆ ಬೇರೆ ಸ್ಟಾರ್ಮ್ಸ್ಗಳಿದೆ, ಅದನ್ನು ಪ್ಲೀಸ್ ನೋಟ್ ಮಾಡ್ಕೊಳ್ಳಿ. ಸೊ ಈಗ ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. Which company launched a new strain cholera vaccine O C V named Hillchol on August twenty twenty four? So ಈ ಕ್ವೆಶನ್ ನಮ್ಮ ಪ್ರಕಾರ ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತೆ. ಈ ಹಿಲ್ಕಾಲ್ ಅನ್ನೋ ಮೆಡಿಸಿನ್ನ ಯಾವ ಕಂಪ್ನಿ ಲಾಂಚ್ ಮಾಡಿದ್ದಾರೆ ಕಾಲೆರಾ ಓರಲ್ ಕಾಲೆರಾ ವ್ಯಾಕ್ಸಿನ್ ಥರ ಅಂತ ಕೇಳ್ಬೋದು. ಸೊ ಇದ್ರ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಭಾರತ್ ಬಯೋಟೆಕ್. ಸೊ ಇಲ್ಲಿ ನಿಮಗೆ ಸುಮ್ಮನೆ ಹಿಲ್ ಕಾಲ್ ಕೊಟ್ಬಿಟ್ಟು ಇದ್ರ ಯಾವುದಕ್ಕೆ ಹೊಂದುತ್ತೆ ಅಂತ ಕೇಳ್ಬೋದು. ನೀವು ಟಿಕ್ ಮಾಡಬೇಕಾದ್ರೆ ಓರಲ್ ಕಾಲೆರಾ ವ್ಯಾಕ್ಸಿನ್ ಅಂತ ಟಿಕ್ ಮಾಡಬೇಕಾಗತ್ತೆ. ಕಾಲೆರಾ ಅಂದರೆ ಇದೊಂದು ರೋಗ, ಒಂದು ಸ್ವಲ್ಪ ಏನೋ ಡಯೇರಿಯಾ ಅಂತೀವಿ, ಕಾಮನ್ ಆಗಿ ಹೇಳಬೇಕಂದ್ರೆ ಲೂಸ್ ಮೋಷನ್ ಥರ ಆಗುತ್ತೆ. ಸೊ ಆ ರೋಗಕ್ಕೆ ಕಾಲರಾ ಅಂತ ಕರಿತೀವಿ. ಇದಕ್ಕೆ ಭಾರತ್ ಬಯೋಟೆಕ್ ಅವರು ಓರಲ್ ವ್ಯಾಕ್ಸಿನ್ನ ರಿಲೀಸ್ ಮಾಡಿದ್ದಾರೆ. ಸೊ ಇದರ ಹೆಸರು ಬಂದ್ಬಿಟ್ಟು ಹಿಲ್ಕಾಲ್. ಸೊ ನೆಕ್ಸ್ಟ್ ಕ್ವೆಶನ್ ನೋಡೋಣ. ಇದು final question for the day. So how many Bhisham cubes did Prime Minister Narendra Modi gift to Ukraine ಅಂತ ಕೇಳಿದ್ದಾರೆ. ಎಷ್ಟು ಭೀಷಮ್ ಕ್ಯೂಬ್ಸ್? ಭೀಷಮ್ ಫುಲ್ ಫಾರ್ಮ್ ಬಂದ್ಬಿಟ್ಟು ಬಂದ್ಬಿಟ್ಟು Bharat Health Initiative for Sahyog Hita and Maitri ಅಂತ. ಸೊ ಇದು ಒಂದು ಮೊಬೈಲ್ ಹಾಸ್ಪಿಟಲ್ ಥರ ಇರುತ್ತೆ. ಈಗ ಲೈಕ್ ಒಂದು ಎರಡು ತಿಂಗಳ ಹಿಂದೆ ನೋಡಿದೆ, ಯುಕ್ರೇನ್ ರಷ್ಯಾ ಜೊತೆ ತುಂಬ ವಾರ್ಗಳಾಗ್ತಾಯಿತ್ತು. ಇದರಲ್ಲಿ ಬಹಳಷ್ಟು ಜನ ಏನೋ ಡೆತ್ ಆಗ್ತಾಯಿದೆ ಆ್ಯಂಡ್ ಇಂಜುರಿ ಆಗ್ತಾಯಿದೆ. ಸೊ ಇಂಥವ್ರಿಗೆ ಟ್ರೀಟ್ ಮಾಡೋಕ್ಕೆ ನಮ್ಮ ಇಂಡಿಯಾದವರು ನಾಲ್ಕು ಬಿಷಮ್ ಕ್ಯೂಬ್ಸ್ನ ಯುಕ್ರೇನ್ ಅವ್ರಿಗೆ ಕೊಟ್ಟಿದ್ದಾರೆ. ಇಲ್ಲಿ ಮೈನರ್ ಸರ್ಜರೀಸು, ಬ್ಲೀಡಿಂಗ್ ಕಟ್ಟಾದರೆ ಅಂಥವ್ರಿಗೆಲ್ಲ ಸರ್ಜರಿ ಮಾಡೋಕ್ಕೆ ಈ ಮೊಬೈಲ್ ಹಾಸ್ಪಿಟಲ್ ಹೆಲ್ಪ್ ಆಗುತ್ತೆ. ಸೊ ಇದನ್ನು ಬಿಷಮ್ ಅಂತ ಕರೀತಾರೆ. ಸೊ ಇದು definite question P S I exam ಎಲ್ಲ ಮುಂದೆ ಬರುವಂಥ ಪಿ ಡಿ ಒ ಎಕ್ಸಾಮ್ಗಳಿಗೆ. ಸೊ ಇದನ್ನು ಜ್ಞಾಪಕ ಇಟ್ಕೊಳ್ಳಿ. So thank you, that is it for today. So ಈ ಥರ ಡೈಲಿ ಕರೆಂಟ್ ಅಫೇರ್ಸ್ನ ಅಪ್ಡೇಟ್ ಮಾಡ್ತಾ ಇರಬೇಕು ಅಂದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಈ ವಿಡಿಯೋಗೆ ಲೈಕ್ ಕೂಡ ಮಾಡಿ. Thank you.